ಸಮಿತಿಯಿಂದ ಇವತ್ತು ನಾವು ಇಲ್ಲಿ ಒಂದು ಪ್ರೆಸ್ ಮೀಟನ್ನು ನಡೆಸೋದಕ್ಕೆ ತಾವೆಲ್ಲರೂ ನಾವು ಕೂಡ ಇಲ್ಲಿ ಸೇರಿದ್ದೀವಿ. ಈ ಒಂದು ಹೋರಾಟ ಸಮಿತಿಯನ್ನು ಪ್ರಾರಂಭ ಮಾಡಿದ್ದು ಸ್ವಾತಂತ್ರ್ಯ ಸೇನಾನಿ ಎಚ್.ಎಸ್. ದೊರೆಸ್ವಾಮಿ ಇದರ ಸಂಸ್ಥಾಪಕರು. ಈ ಒಂದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಮುಖ್ಯವಾಗಿ ಭೂಮಿ ಮತ್ತು ವಸತಿ ವಂಚಿತರು ಯಾರಿದ್ದಾರೆ ಅವರ ಪರವಾಗಿ ಈ ಸಂಘಟನೆ ನಿಲ್ಲುತ್ತದೆ. ಭೂಮಿ ವಸತಿ ಅಂದರೆ ಬಗರು, ಮುಖ್ಯವಾಗಿ ಬಗರ್ ಹುಕಂ ಸಾಗುವಳಿದಾರರು. ಬಗರ್ ಹುಕಂ ಅಂದರೆ ಭೂಮಿಯನ್ನ ಸರ್ಕಾರದ ಅನುಮತಿ ಇಲ್ಲದೆ ಅವರು ಸಾಗುವಳಿ ಮಾಡ್ತಾ ಬಂದಿರುವಂಥವ್ರು ಕೃಷಿ ಭೂಮಿಯನ್ನ. ಸುಮಾರು 50 ವರ್ಷದ ಮೇಲ್ಪಟ್ಟು ರೈತರು ಇಲ್ಲಿ 12 ಲಕ್ಷಕ್ಕಿಂತಲೂ ಹೆಚ್ಚು ಜನ ರೈತರು ಇಡೀ ಕರ್ನಾಟಕದಾದ್ಯಂತ ಸಾಗುವಳಿ ಮಾಡ್ತಾ ಬಂದಿದ್ದಾರೆ. ಸರ್ಕಾರ ಇದಕ್ಕೆ 50, 53, 57ನೇ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಹೇಳಿತ್ತು. ಅದರ ಪ್ರಕಾರವಾಗಿ ಅವರು ಅರ್ಜಿ ಸಲ್ಲಿಸ್ತಾ ಬಂದಿದ್ದಾರೆ. ಅದರ ನಂತರ ಇತ್ತೀಚೆಗೆ 2019ರಲ್ಲಿಯೂ ಕೂಡ 57ನೇ ನಮೂನೆಯನ್ನು ಕರೆದಿತ್ತು. ಆವಾಗ ಸುಮಾರು ಜನ ನಮ್ಮ ಬಿಜಾಪುರ ಜಿಲ್ಲೆಯ ರೈತರು ಸೇರಿದಂತೆ ನಾವೆಲ್ಲರೂ ಕೂಡ ಈ ಒಂದು ಭೂಮಿ ಹಕ್ಕಿಗೆ ನಮ್ಮ ಹಕ್ಕುಪತ್ರ ನೀಡ್ರಿ ಅಂತ ಹೇಳಿ ನಾವು ಅರ್ಜಿ ಸಲ್ಲಿಸಿದ್ದೀವಿ. 2021ರಲ್ಲಿ ಸರ್ಕಾರ ಅದಕ್ಕೆ GPS ಮಾಡಬೇಕು ಅಂತ ಹೇಳಿ ಆದೇಶ ಆದಾಗ ಎಲ್ಲರ ಹೊಲಗಳಿಗೆ ಬಂದು ನಾವು ಏನು ಬೆಳೆ ಬೆಳೀತಾ ಇದ್ದೀವಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀವಿ ಅನ್ನೋದನ್ನು GPS ಕೂಡ ಮಾಡಿಕೊಂಡು ಹೋಯಿತು. ಅದಾದ ನಂತರ ನಮಗೆ ಬಗರ್ ಹುಕಂ ಸಮಿತಿ ಮಾಡ್ತೀವಿ ಅಂತ ಹೇಳಿ ನಂತರ ನಮ್ಮ ಅರ್ಜಿಗಳನ್ನು ಆ ಸಮಿತಿಯಲ್ಲಿ ಚರ್ಚೆಯಲ್ಲಿ ಇಟ್ಟು ಹಕ್ಕುಪತ್ರ ನೀಡ್ತೀವಿ ಅಂತ ಹೇಳಿ ಹೇಳ್ತಾನೆ ಬರ್ತಾ ಇದೆ ಹೊರತು ಅದು ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಈ ಭೂಮಿ ಮತ್ತು ವಸತಿ ವಂಚಿತರ ಹೋರಾಟದ ಸಮಿತಿ ಭಾಗವಾಗಿ ನಾವು ಅವರಿಗೆ ನಮಗೆ ಹಕ್ಕುಪತ್ರ ನೀಡಬೇಕು ಅನ್ನೋದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಸುಮಾರು ಜನ ಅಂದರೆ ತಲೆಮಾರುಗಳೇ ಕಳೆದು ಹೋಗ್ತಾ ಇದ್ದಾವೆ. ಭೂಮಿ ಬರೀ ನಮಗೆ ಭೂಮಿ ತುಂಡು ಭೂಮಿ ಇಲ್ದೇನೆ ಒಂದು ವಸತಿ ಇಲ್ಲಾರ್ದೇನೆ ಜನ ನಾವು ನಿರ್ಗತಿಕರಾಗಿ ಹೊರಗೆ ಬರ್ತಾ ಇದ್ದೀವಿ. ಇತ್ತೀಚೆಗೆ ಅಂದರೆ ನಾವು ಒಂದೇ ಸಮಸ್ಯೆ ಇಲ್ಲ, ಭೂಮಿ ಹಕ್ಕದೆ ಇಲ್ಲದೆ ಎಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂದರೆ, ನಾವು ಸಾಗುವಳಿ ಮಾಡ್ತಾ ಇದ್ದೀವಿ, ನಮ್ಮ ಮನೆ ಇದೆ, ಕೃಷಿ ಇದೆ, ಸಾಗುವಳಿ ಇದೆ, ಇದ್ರೂ ಕೂಡ ನಿಮ್ಮ ಹೆಸರಲ್ಲಿ ಇಲ್ಲ ಅಂತಂದ ಕೂಡಲೇ ಆ ಭೂಮಿಯನ್ನು ಅಕ್ರಮವಾಗಿ ಸರ್ಕಾರದವರು, ಅಧಿಕಾರಿಗಳು ಗೋಶಾಲೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಇನ್ನೇನು ತಮ್ಗೇನೋ ಒಂದು ಕಟ್ಟಡ ಮಾಡಬೇಕಾಗಿದೆ ಅನ್ನೋ ಸ್ಮಶಾನ ಭೂಮಿ ಮಾಡುವಂಥದ್ದಾಗಿರ್ಬೋದು, ಈ ಥರದ ತುಂಬ ದೌರ್ಜನ್ಯನ ಈ ಕೃಷಿ ರೈತರ ಮೇಲೆ ಅದನ್ನ ಅದೇ ತುಂಬ ದೌರ್ಜನ್ಯನ ಎಸಗ್ತಾ ಇದ್ದಾರೆ. ಅದಲ್ಲದೆ ನೇರವಾಗಿ ಕೇಳ್ತಾರೆ, ಇದೇನು ಭೂಮಿಯನ್ನು ನಿಮ್ಮದೈತೇನೋ, ಹಂಗಾಗಿ ಅಲ್ಲಿ ನಾವು ದನನೂ ಬಿಡ್ಬೋದು, ಕರುಗಳನ್ನು ಬಿಡ್ಬೋದು, ಆಡುಗಳನ್ನು ಬಿಡ್ಬೋದು, ನಾವು ಇದು ನಮ್ಮ ಬೆಳೆ ಹಾಳು ಮಾಡಬೇಡ್ರಿ ಅಂತ ಹೇಳಿ. ಇಲ್ಲಾಂದ್ರೆ ನರೇಗಾದಂಥ ಯೋಜನೆಗಳನ್ನ ಅಕ್ರಮ ಈ ಭೂಮಿ ಹೆಸರಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಏನೋ ಒಂದು ಹೊಂಡ ಹಾಕಿಬಿಡೋದು, ಹಾಕಿದ ತಕ್ಷಣ ಇದು ನಮ್ಮದಾದರಿ ಬೆಳೆ ಹಾನಿ ಮಾಡಬೇಡ್ರಿ ಅಂದ್ರೆ ನಿಮ್ಮ ಹೆಸರಲ್ಲಿ ಇದೇನಾ, ನಿಮ್ಮ ಹೆಸರಲ್ಲಿ ಉತ್ತಾರಿ ಇದೇನಾ ಅಂತ ಹೇಳಿ ಅಷ್ಟು ಜನರಿಗೆ ಪದೇ ಪದೇ ಟಾರ್ಚರ್ ಮಾಡುವಂಥದ್ದಾಗಿದೆ. ದಯವಿಟ್ಟು ಇದನ್ನ ಸರ್ಕಾರದವರು ಇದನ್ನ ಗಮನಕ್ಕೆ ತರಿಸಿ ರೈತರಿಗೆ ಹಕ್ಕುಪತ್ರ ನೀಡುವಂಥದ್ದು ಆಗಬೇಕು ಅನ್ನೋದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ಆಗ್ರಹ ಆಗಿದೆ. ಏನಂದ್ರೆ ನಾವು ಎಷ್ಟೊಂದು ಸತಿ ಬೆಳೆ ಹಾನಿ ಆದ್ರೆ ಸಾಮಾನ್ಯ ರೈತರು ನಮ್ಗೆ ಬೆಳೆ ಹಾನಿ ಆಗಿದೆ ಪರಿಹಾರ ಕೊಡಿ ಅಂತ ಕೇಳ್ತಾರೆ, ನಾವು ಕಿಸಾನ್ ಇದು ಕ್ರೆಡಿಟ್ ಕಾರ್ಡ್ ಬೇಕು ಅಂತ ಕೇಳ್ತಾರೆ. ಆದ್ರೆ ಈ ರೈತರಿಗೆ ನಾವು ರೈತರಿದ್ದೀವಿ, 50 ವರ್ಷ 20 ವರ್ಷ ಮೇಲ್ಪಟ್ಟು ನಾವು ಇದನ್ನ ಭೂಮಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ, ಆದ್ರೆ ನಾವು ರೈತರು ಅಂತ ಹೇಳಿನೂ ಗುರುತಿಸಲಾರ್ದ ಒಂದು ಸ್ಥಿತಿಯೊಳಗಿದ್ದೀವಿ. ಬೇರೆ ರೈತರು ಅವರು ಸಾವನ್ನಪ್ಪಿದ್ರೆ ಅದಕ್ಕೆ ಪರಿಹಾರ ಆತ್ಮಹತ್ಯೆ ಅಂತ ಹೇಳಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಬಗರ್ ಹುಕುಂ ಸಾಗುವಳಿ ರೈತರು ತೀರ್ಕೊಂಡ್ರೆ ಅದಕ್ಕೆ ಅಲ್ಲಿ ಏನಾಯ್ತು, ನೇರವಾಗಿ ಸರ್ಕಾರ ಮತ್ತು ಅಧಿಕಾರಿಗಳ ಹೊಣೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ಈ ಹೋರಾಟವನ್ನು ನನ್ನ ತಂದೆ 22 ವರ್ಷದಿಂದ ಮಾಡ್ತಾ ಬಂದಿದ್ರು. ಈಗಷ್ಟೇ 23 ದಿನ ಆಯ್ತು ನನ್ನ ತಂದೆ ತೀರಿ ಹೋಗಿ. ಈ ಹಕ್ಕಿಗಾಗಿ, ಈ ಭೂಮಿಗಾಗಿ ನಮ್ಮಪ್ಪ ಜೀವ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇದರ ಭಾಗವಾಗಿ ನಮಗೆ ಒಂದು ಸಪೋರ್ಟಿವ್ ಆಗಿ ತಾವೆಲ್ಲರೂ ಇದ್ದೀರಿ. ಮತ್ತೆ ಸ್ಟೇಟ್ ಕಮಿಟಿಯಿಂದ ಕುಮಾರ್ ಸಮತಳ್ ಸರ್ ಬಂದಿದ್ದಾರೆ, ಮತ್ತೆ ಮರಿಯಪ್ಪ ಸರ್ ಬಂದಿದ್ದಾರೆ. ಅವರು ಕೂಡ ಈ ವಿಷಯವನ್ನ ಮುಂದುವರೆದ ಭಾಗವಾಗಿ ಮಾತನಾಡ್ತಾ ಇದ್ದಾರೆ.
ರಾಜ್ಯ ಕಾರ್ಯದರ್ಶಿ ಮಂಡಳಿಯಲ್ಲಿ ಇದ್ದೇನೆ. ಪ್ರಾರಂಭದಲ್ಲಿ 2016ರಲ್ಲಿ ಈ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದು ಹಿರಿಯ ಸ್ವತಂತ್ರ ಸೇನಾನಿ ದೊರಸ್ವಾಮಿಯವರು. ಆಗಿದ್ದಂಥ ಕಂದಾಯ ಸಚಿವರು ಸುಮಾರು 10,000 ಜನ ನಾವು ಹೋರಾಟ ಮಾಡಿದಾಗ 1 ಗಂಟೆಗಳಿಗೂ ಹೆಚ್ಚು ಕಾಲ ಕಂದಾಯ ಸಚಿವರು ನಮ್ಮೊಟ್ಟಿಗೆ ಕುಳಿತು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಮಾಡಿ ಅಂತ ಹೇಳಿದ್ರು. ಅಲ್ಲಿಂದ ಸತತವಾಗಿ ನಾವು ರೈತರ ಪರ, ಬಡವರ ಪರ ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಈಗ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಈಗ ನಿಮ್ಗೆಲ್ಲರಿಗೂ ಭೂಮಿ ಕೊಡ್ತೀವಿ ಅಂತ ಹೇಳ್ತಾ ಸುಮಾರು 33 ಲಕ್ಷ ಅರ್ಜಿಗಳು, 33 ಲಕ್ಷ ಅರ್ಜಿಗಳು ಸರ್ಕಾರದಲ್ಲಿ ಪೆಂಡಿಂಗ್ ಇವೆ. ಈಗಾಗಲೇ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಸುಮಾರು 85% ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತಾ ಇದ್ದಾವೆ. ಇದು ಇವತ್ತು ನಮ್ಮ ಮುಂದೆ ಅನ್ಯಾಯ ಆಗ್ತಾ ಇರೋದು. ನಿಜವಾದ ಬಡವರಿಗೆ ಆ ಹೆಣ್ಮಗಳು ಈಗ ನಿಮ್ಮ ಮುಂದೆ ಕಣ್ಣೀರು ಹಾಕಿದ ಉದ್ದೇಶ ಇದೆ. 85% ಅರ್ಜಿಗಳನ್ನ ತಿರಸ್ಕೃತ ಮಾಡ್ತಾ ಇದೆ ಸರ್ಕಾರ. ಜನ ಭೂಮಿನ ನಂಬಿ ಬದುಕ್ತಾ ಇದ್ದಾವೆ. ಅವ್ರು ಅಷ್ಟೇ ಅಲ್ಲ, ಭೂಮಿನ ನಂಬಿ ಬದುಕಂತ ಜನ ಅವ್ರು ಸರ್ಕಾರಕ್ಕೆ ಸಲ್ಲಿಸ್ಬೇಕಂದ್ರೆ ಫಾರ್ಮ್ ನಂಬರ್ 50 ಹಾಕಿದ್ದಾರೆ, 53 ಹಾಕಿದ್ದಾರೆ, 57 ಹಾಕಿ 30ರಿಂದ 40, 50 ವರ್ಷಗಳಿಂದ ಭೂಮಿಗಾಗಿ ಕಾಯ್ತಾ ಬಂದಿದ್ದಾವೆ. ನಮ್ಗೇನು ಸಾಗುವಳಿ ಚೀಟಿ ಅಥವಾ ಪಟ್ಟ ಇವತ್ತು ಸಿಗ್ಬೋದು, ನಾಳೆ ಸಿಗ್ಬೋದು, ನಾಡು ಸಿಗ್ಬೋದು ಅಂತ ಈ ವಿಶೇಷವಾಗಿ ಬಡ ಜನರು ಏನಿದ್ದಾರೆ ಅದರಿಂದನೇ ಜೀವನ ನಡೆಸುವಂಥ ಜನ ಹೆಚ್ಚಾಗಿದ್ದಾರೆ. ಆ ನಿಟ್ಟಲ್ಲಿ ಇವತ್ತು ನಾವು ಸರ್ಕಾರಕ್ಕೆ ಇದೇ ತಿಂಗಳು 26ನೇ ತಾರೀಕು ಮಾಡು ಅಥವಾ ಮಡಿ ಅನ್ನೋ ಒಂದು ಒತ್ತಡದಲ್ಲಿ ನಾವು ಸರ್ಕಾರದ ಮೇಲೆ ಕನಿಷ್ಠ ಈ ಸರ್ಕಾರ ಬಿಟ್ಟು ನಮ್ಗೆ ಮುಂದಿನ ದಿನಗಳಲ್ಲಿ ಸಾಗುವಳಿ ಚೀಟಿ ಸಿಗಲ್ಲ, ಮಾಡು ಅಥವಾ ಮಡಿ ಸಿಗ್ಲೇಬೇಕು, ನಮ್ಗೆ ಏನಾದರೂ ಮಾಡಿ ಪಡ್ಕೊಳ್ಳೇಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು 26ನೇ ತಾರೀಕು ಆ ದಿನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿವೆ ಅನ್ನೋದು ಕೂಡ ಭಾರಿ ಮುಖ್ಯ. ಈ ಬಾಬಾ ಸಾಹೇಬರು 47ಕ್ಕಿಂತಲೂ ಮುಂಚೆ ಸ್ವತಂತ್ರ ಬಂದಿರಲಿಲ್ಲ, ಈ ದೇಶಕ್ಕೊಂದು ಸಂವಿಧಾನ ಇರಲಿಲ್ಲ. 49ರ ನವೆಂಬರ್ 26ನೇ ತಾರೀಕು ಈ ದೇಶಕ್ಕೊಂದು ಸಂವಿಧಾನ ಬಂತು. ಆ ಸಂವಿಧಾನದಿಂದಾಗಿ ನಾವೆಲ್ಲರೂ ಕೂಡ ಇವತ್ತು ಪ್ರಾಣಿಗಳಿಗಿಂತಲೂ ಕಡೆಯಾಗಿ ದೇಶದಲ್ಲಿ ಬದುಕ್ತಾ ಇದ್ದಂಥ ಜನ ನಮಗೊಂದು ಹಕ್ಕು ಸಿಕ್ಕಿದೆ. ನಾವೆಲ್ಲ ವಿದ್ಯಾವಂತರಾಗಿದ್ದೇವೆ, ಬುದ್ಧಿವಂತರಾಗಿದ್ದೇವೆ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. ಆ ನಿಟ್ಟಲ್ಲಿ ಆ ದಿನವನ್ನು ನಾವು ಆಯ್ಕೆ ಮಾಡಿಕೊಂಡು ಯಾರು ಧ್ವನಿ ಇಲ್ಲದಂಥ ಜನ, ಯಾರು ಬೆಂಬಲನೇ ಇಲ್ಲದಂಥ ಜನ, ಯಾರು ಹತ್ತವೇ ಕಣ್ಣಲ್ಲಿ ನೀರು ಬರಲ್ಲ ಅಂತ ಜನರೆಲ್ಲ, ಜನರ ಪರವಾಗಿ ನಾವು 26ನೇ ತಾರೀಕು ಹೊರಟಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ನಾವು ಸರ್ಕಾರಿ ಭೂಮಿನ ಕಾಪಾಡ್ಕೊಂಡ್ ಬಂದಿದ್ದೇವೆ. ನಾವು ಕಾಪಾಡಿಲ್ಲ ಅಂದ್ರೆ, ಉಳುಮೆ ಮಾಡಿ ಬೆಳೆ ತೆಗೆದು ಸರ್ಕಾರಕ್ಕೆ ಅರ್ಜಿ ಹಾಕಿಲ್ಲ ಅಂದ್ರೆ ಯಾರೋ ರಾಜಕೀಯ ಅಥವಾ <clears throat> ಉಳ್ಳವರು ಆ ಭೂಮಿನ ಕಬಳಿಸ್ತಾ ಇದ್ರು. ಇವತ್ತು ಆ ಭೂಮಿನ ಕಾಪಾಡ್ಕೊಂಡ್ ಬಂದಿರುವಂತ ಭೂಮಿ ನಾವು ವಿಶೇಷವಾಗಿ ಯಾರು ಭೂಮಿ ಇಲ್ಲದೆ ಇರುವಂತ ಜನಕ್ಕೆ ಕೊಡ್ಲೇಬೇಕು ಅಂತ ಶತಾಯಗತಾಯ ನಾವು ಕೇಳ್ತಾ ಇರೋದು. ಅದರಲ್ಲಿ ಸರ್ಕಾರದ ಕಾನೂನುಗಳ ಪ್ರಕಾರ 4.5 ಎಕರೆ ಒಳಗಡೆ ಇದ್ರೆ ಭೂಮಿ ಕೊಡ್ಬೋದು ಅಂತ ಸರ್ಕಾರದ ಆದೇಶಗಳು ಕೂಡ ಇವೆ. ಆ ನಿಟ್ಟಲ್ಲಿ ಮೊದಲನೇ ಆದ್ಯತೆ ಯಾರಿಗೆ ಭೂಮಿ ಇಲ್ಲ ಅವ್ರಿಗೆಲ್ಲ ಕೊಡ್ಲೇಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ. ಈಗ ಆ ನಿಟ್ಟಲ್ಲಿ 2 ದಿನಗಳ ಕಾಲ ನಾವು ಸರ್ಕಾರದಲ್ಲಿ ನಮ್ಗೇನಾದ್ರೂ ಒಂದು ಆದೇಶ ಸಿಗೋ ತನಕ ಅಲ್ಲಿಂದ ಎದ್ದು ಬರಲ್ಲ ಅನ್ನೋ ಒಂದು ಅವತ್ತು ಇಲ್ಲ, ಸಾಧ್ಯವಾದರೆ ಸರ್ಕಾರ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಅಷ್ಟು ಜನ ನಾವು ಜೈಲಿಗೆ ಹೋಗೋಕ್ಕೂ ಕೂಡ ಸಿದ್ಧವಾಗಿರೋದಕ್ಕೆ ಆ ನಿಟ್ಟಲ್ಲಿ ನಾವು ಹೊರಟಿದ್ದೇವೆ. ಈ ಸರ್ಕಾರ ಏನಾದರೂ ನಾವೆಲ್ಲ ಸಂವಿಧಾನದ ಪರ, ಬಡವರ ಪರ, ದಲಿತರ ಪರ ಅಂತ ಹೇಳ್ತಾ ಇದೆ. ಆ ನಿಟ್ಟಲ್ಲಿ ನಾವು ಈಗ ಕೇಳ್ತಾ ಇರೋದು ನಮ್ಮ ಬೇಡಿಕೆ ಇಷ್ಟೇ. 40-50 ವರ್ಷಗಳಿಂದ ನಮ್ಮ ತಾತ, ನಮ್ಮ ತಂದೆ, ನಾವು ಉಳುಮೆ ಮಾಡ್ಕೊಂಡು ಬಂದಿರುವಂತ ಭೂಮಿಯನ್ನ ನಮಗೆ ಸಾಗುವಳಿ ಚೀಟಿ ಕೊಡಿ, ಇಲ್ಲ ಅಂದ್ರೆ ನಮಗೆ ಜೈಲಿಗೆ ಹಾಕಿ ನಾವು ಜೈಲಲ್ಲಿ ಇರ್ತೇವೆ ಅನ್ನೋ ಉದ್ದೇಶದೊಂದಿಗೆ ನಾವು ಬಂದಿದ್ದೇವೆ. ಸರ್ಕಾರ ನಾನಾ ಕಾರಣಗಳನ್ನು ಹೇಳ್ತದೆ ತಿರಸ್ಕೃತ ಮಾಡಿರೋದಕ್ಕೆ. ಇದು ನಗರದಿಂದ 5 ಎಕರೆ ಒಳಗಡೆ ಇದೆ ಅಥವಾ ಮುನ್ಸಿಪಾಲ್ಟಿಯಿಂದ 3 ಎಕರೆ ಒಳಗಡೆ ಇದೆ ಅಥವಾ ಪುರಸಭೆಯಿಂದ ಈ ಥರದ BBMP limits ಇಂದ 18 ಕಿಲೋಮೀಟರ್ ವ್ಯಾಪ್ತಿಯನ್ನ ಫಿಕ್ಸ್ ಮಾಡಿ ಅದರೊಳಗಡೆ ಕೊಡಕ್ ಬರಲ್ಲ ಅನ್ನೋ ನೆಪ ಹೇಳ್ಕೊಂಡು ಉದ್ದೇಶಪೂರ್ವಕವಾಗಿ ರಿಜೆಕ್ಟ್ ಮಾಡ್ತವೆ. ಅದೇ ಈಗ ಈ ಬಹುರಾಷ್ಟ್ರೀಯ ಕಂಪನಿಗಳು ಆ ಥರದ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥವ್ರಿಗೆ ಯಾವ ಕಾನೂನುಗಳಿಲ್ಲ. ಇಂಡಸ್ಟ್ರಿ ಮಾಡಬೇಕಾದ್ರೆ ಯಾವ ಕಾನೂನು ಕೇಳಲ್ಲ. ಬಡವರಿಗೆ ಭೂಮಿ ಕೊಡಬೇಕಾದ್ರೆ ಇಲ್ಲದೆ ಇರುವಂಥ ಕಾನೂನುಗಳು ನೆಪ ಹೇಳ್ಕೊಂಡು ಉದ್ದೇಶಪೂರ್ವಕವಾಗಿ ಮುಂದಕ್ಕೆ ಹಾಕೋದನ್ನ ಬಿಟ್ಟು ನಾವು ಕೇಳ್ತಾ ಇರೋದು ಒನ್ ಟೈಮ್ ಸೆಟ್ಲ್ಮೆಂಟ್. ಈ ಬಾರಿ ನಮಗೆ ಕೊಡಲೇಬೇಕು ಅನ್ನೋ ಒನ್ ಟೈಮ್ ಸೆಟ್ಲ್ಮೆಂಟ್ಗಾಗಿ ಒತ್ತಾಯಪೂರ್ವಕವಾಗಿ ಸರ್ಕಾರದ ಮೇಲೆ ಒತ್ತಡ ತರಲು ಅವತ್ತು ಸಂಬಂಧಪಟ್ಟ ಕಂದಾಯ ಸಚಿವರಾಗ್ಬೋದು, ಅರಣ್ಯ ಸಚಿವರಾಗ್ಬೋದು, ನಾವೆಲ್ಲವನ್ನೂ ಕೂಡ ಈಗೇನೋ ಅನೇಕ ಜನ ಅಲೆಮಾರಿ ಜನ ಈ ಕಾಡಿನಲ್ಲಿ ವಾಸ ಮಾಡ್ಕೊಂಡು ಪಾಪ ಅವರು ಏನೋ ಅವ್ರ ಜೀವನೋಪಾಯಕ್ಕೆ ಬೇರೆ ದಾರಿನೇ ಇಲ್ಲ, ಅಷ್ಟೋ ಇಷ್ಟೋ ಅರ್ಧ ಎಕರೆ 1 ಎಕರೆ ಭೂಮಿನ ಉಳುಮೆ ಮಾಡ್ಕೊಂಡಿದ್ದಾವೆ. ಈಗ ಅವ್ರನ್ನೆಲ್ಲ ಬೀದಿ ಪಾಲ್ ಮಾಡಿದ್ರೆ ಅಲ್ಲಿ ಈಗ SITನ ರಚನೆ ಮಾಡಿದಾವೆ ಅರಣ್ಯ ಇಲಾಖೆಯವರು. ಈಗ ಅಲ್ಲಿ ಕೂಡ ಅನ್ಯಾಯಗಳಾಗಂತ ಸಾಧ್ಯತೆಗಳಿವೆ. ಆ ನಿಟ್ಟಲ್ಲಿ ಭೂಮಿನ ನಂಬ್ಕೊಂಡು ಬದುಕ್ತಾ ಇರುವಂತ, ಜೀವನ ಮಾಡ್ತಾ ಇರುವಂತ ಕುಟುಂಬಗಳಿಗೆ ಭೂಮಿ ಕೊಡ್ಲೇಬೇಕು ಅಂತ ನಾವು 26, 27ನೇ ತಾರೀಕಿನ ದಿನ ಸರ್ಕಾರದ ಮೇಲೆ ಒತ್ತಡ ತಂದು ಜೈಲಿಗೆ ಹೋಗುವಂತ ಕೆಲಸ ಶತಾಯಗತಾಯ ಪಡ್ಕೊಳ್ಳೇಬೇಕು ಅನ್ನೋ ಉದ್ದೇಶಕ್ಕೆ ಹೊರಟಿದ್ದೇವೆ. ದಯಮಾಡಿ ಆ ನಿಟ್ಟಲ್ಲಿ ರೈತರ ಪರ, ಬಡವರ ಪರ ಕಾಳಜಿ ಇರುವಂತ ತಾವು ಕೂಡ ಮಾಧ್ಯಮಗಳಲ್ಲಿ ಇದನ್ನು ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟರೆ ಸೂಕ್ತ ಅನ್ಸುತ್ತೆ. ನಮಸ್ಕಾರ, ಜೈ ಭೀಮ್.
ಚಿದಾನಂದ ಭೂಮಿ ಮತ್ತು ವಸತಿ ಬಹಳಷ್ಟು ಅಡೆತಡೆಗಳನ್ನು ಈ ಬಗರ್ ಹುಕುಂ ಸಾಗುವಳಿದಾರರ ಮೇಲೆ ಇವತ್ತಿನ ಒಂದು ಪರಿಸ್ಥಿತಿಯನ್ನು ನೋಡಬೇಕು ಅಂತಂದ್ರೆ, ತಮ್ಮ ಹೆಂಡತಿ, ಮಕ್ಕಳು, ಇಡೀ ತಮ್ಮ ಸಹ ಕುಟುಂಬದವರು ಹಗಲು ರಾತ್ರಿ ದುಡಿದು ಆ ಭೂಮಿಯನ್ನು, ಇಂಚಿಂಚು ಭೂಮಿಯನ್ನು ಅಗದು ತೆಗೆದು ಫಲವತ್ತಾದ ಭೂಮಿಯನ್ನಾಗಿ ಪರಿವರ್ತನೆ ಮಾಡಿಕೊಂಡಿದ್ದು ಇವತ್ತಿನ ದಿನಮಾನದೊಳಗೆ ನಾವು ನೋಡ್ತಾ ಇದ್ದೀವಿ. ಇಂಥ ಭೂಮಿಯನ್ನು ನಾವು ಆ ಭೂಮಿಯಿಂದ ಇವತ್ತಿನ ದಿವಸ ನಾವು ಈ ಸರ್ಕಾರದ ನಿಯಮಗಳ ಅಡೆತಡೆಯಿಂದ ವಂಚಿತರಾಗ್ಲಕತ್ತೀವಿ. ಅದಕ್ಕೆ ಈಗ ಅವರು ಕೆಲವೊಂದು ಮಾನದಂಡಗಳು ಹಾಕಿದ್ದಾರೆ. ಈಗ ಏನಪ್ಪ ಅಂದ್ರೆ 18 ವರ್ಷ ಒಳಗಿದ್ದವರು ಅರ್ಜಿ ಹಾಕ್ಕೊಂಡಾರ ಅಂಥವು ಬಿಡ್ರಿ, ಮತ್ತು ಆ ಭೂಮಿ ಇದ್ದವರು ಅರ್ಜಿ ಹಾಕ್ಕೊಂಡಾರ ಅಂಥವು ಬಿಡ್ರಿ. ಯಾವ ನಿಮಗೆ ಯೋಗ್ಯ ಅದಾವ, ನಿಮ್ಮ ಕಾನೂನು ದೃಷ್ಟಿ ಒಳಗೆ ಯಾರು ಯೋಗ್ಯರದಾರ ಅಂಥವುಗಳನ್ನಾದರೂ ಕನಿಷ್ಠ ಒಂದು 10% ಜನರಿಗಾದರೂ ಭೂಮಿ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಯಾವೂ ಇಲ್ಲ. ಅದಕ್ಕಾಗಿ ದಯವಿಟ್ಟು ನಾವು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಈ ಹಿಂದೆ 2017ರಲ್ಲಿ ಒಂದು ಆದೇಶ ಹೊರಡಿಸಿತ್ತು ಸರ್ಕಾರ.
ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತೇಳಿ ಅವಾಗ ಒಂದು ಆದೇಶ ಇತ್ತು. ಯಾವುದೇ ಗೋಮಾಳ ಇರಲಿ, ಹುಲ್ಲುಗಾವಲು ಇರಲಿ, ಎಲ್ಲ ಜಮೀನುಗಳಿಗೆ ಒಂದು ಬಾರಿ ಅವಕಾಶ ಮಾಡಿ ಇದನ್ನು ಮಾಡಿಕೊಡ್ರಿ, ಹಕ್ಕುಪತ್ರ ಕೊಡ್ರಿ ಅಂತ ಆದೇಶ ಇತ್ತು. ಆಗ ನಮ್ಮ ಜಿಲ್ಲೆಯಲ್ಲಿ ಬಗರ್ ಹುಕುಂ ಸಾಗುವಳಿದ ಅಕ್ರಮ ಸಕ್ರಮ ಸಮಿತಿನೂ ಆಗಲಿಲ್ಲ, ಯಾರಿಗೂ ಒಂದು ಇಂಚು ಭೂಮಿನೂ ಸಿಕ್ಕಿಲ್ಲ. ಅಲ್ಲಿಂದ ಇಲ್ಲಿವರೆಗೆ 50 ವರ್ಷದಿಂದ ಬಹು ವಾರ್ಷಿಕ ಬೆಳೆಗಳನ್ನು ಬೆಳ್ಕೊಂಡು ನಿಂಬೆ, ದಾಳಿಂಬೆ ಈಗ ಒಂದೊಂದು ಪೀಕ್ ತೆಗೆದು ಮತ್ತೆ ಹೊಳೆತ್ತು ಹೊಸ ತಳಿಗಳನ್ನು ಹಚ್ಕೊಂಡು ಈಗ ಜೀವನ ಮಾಡ್ತಾರೆ ಜನ. ಅಂಥವ್ರಿಗೆ ಸಹಿತ ಭೂಮಿ ಅವಕಾಶಗಳು ಇಲ್ಲಿ ಸಿಗ್ತಾ ಇಲ್ಲ. ಈಗ ನಿನ್ನೆ ಮೊನ್ನೆ ನಮ್ಮ ನಿಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು ಜಿಂದಾಲ್ ಕಂಪನಿಯವರಿಗೆ ಬಳ್ಳಾರಿಯಲ್ಲಿ 3667 ಎಕರೆ ಜಮೀನು ಕೊಟ್ಟರು. ಆದರೆ ಅವ್ರಿಗೆ ಕೊಡ್ಲಿಕ್ಕೆ ಕಾನೂನು ಯಾವುದೇ ಅಡೆತಡೆಗಳಿರುವುದಿಲ್ಲ. ಒಬ್ಬ ಬಡವ ಭೂಮಿ ದುಡ್ಕೊಂಡು ತಾನು ಊಟ ಮಾಡಿ ಇನ್ನೊಬ್ಬರಿಗೆ ಊಟ ಹಾಕ್ತಂದ್ರೆ ಅದಕ್ಕೆ ಅನೇಕ ಕಾನೂನು ಅಡೆತಡೆಗಳು ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ಎಲ್ಲ ಮಾಧ್ಯಮದವರಲ್ಲಿಯೂ ಕೂಡ ನಾನು ಒಂದು ವಿನಂತಿ ಮಾಡ್ಕೊತೀನಿ, ಈ ಬಡವರ ಭೂಮಿ ಹೋರಾಟದ ಬಗ್ಗೆ ಒಂದು ಹೆಚ್ಚಿನ ಒತ್ತನ್ನು ಕೊಟ್ಟು ನೀವು ಕೂಡ ಒಂದು ಇದನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊಂಡು, ಈ ಭೂಮಿ ವಂಚತಿಯ ಹೋರಾಟ ಸಮಿತಿಯ ನಾಳೆ ನಡೆಯುವಂಥ 26ನೇ ತಾರೀಕಿನ ಒಂದು ದೊಡ್ಡ ಹೋರಾಟಕ್ಕೆ ನಾವು ಕೂಡ ಎಲ್ಲ ಬೆಂಬಲ ಕೊಡು ಸೂಚಿಸೋಣ ಅಂತ ಹೇಳ್ಕೊಂಡು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಗಳ ಕಾಲದ ಹೋರಾಟ ಇದು. ನಾನು ಕುಮಾರ ಸಮತಳ ಅಂತೇಳಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಮಂಡಳಿಯಿದ್ದೀನಿ. 5 ದಶಕಗಳ ಕಾಲದಿಂದ ಸತತವಾದ ಹೋರಾಟ ನಡೀತಾ ಇದೆ. ಹಲವು ಸರ್ಕಾರಗಳು ಬಂದೋದ್ರು. ಬಗರುಕುಂ ಭೂಮಿಯ ರೈತರ ಪರವಾಗಿ ಧ್ವನಿ ಎತ್ತಿ ನಿಂತ್ಕೊಂಡು ಹಲವಾರು ಜನ ಮುಖ್ಯಮಂತ್ರಿಗಳು ಆದರು, ಮಂತ್ರಿಗಳು ಆದರು. ಆದರೆ ಬಡವರಿಗೆ ಪರಿಹಾರ ಮಾತ್ರ ಸಿಗಲಿಲ್ಲ. 85% 90% ಅರ್ಜಿಗಳು ರಿಜೆಕ್ಟ್ ಮಾಡಿದ್ ಬಿಟ್ಟರೆ ಬೇರೆ ಏನು ಮಾಡಿಲ್ಲ ಅಲ್ಲಿ ತನಕ ಅವರು. ಫಾರಂ 50 ತಗೊಂಡ್ರು, 53 ತಗೊಂಡ್ರು, ಅದಾದ ನಂತರ 57 ತಗೊಂಡ್ರು, ಬಡವರು ಭೂಮಿ ಕೊಡ್ತೀವಿ ಅಂತೇಳಿ ಅಂತ. ಆದರೆ ಕಾನೂನುಗಳನ್ನು ಮುಂದೆ ಮಾಡಿ ಈ ಭೂಮಿನ ಕೊಡಕ್ಕೆ ಬರೋದಿಲ್ಲ, ಈ ಹ್ಯಾಕ್ಟಲ್ಲಿ ಕೊಡಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಆದರೆ ದೊಡ್ಡ ದೊಡ್ಡ ಕಂಪನಿಗಳಿಗೆ, ಶ್ರೀಮಂತರಿಗೆ ಸಿಂಗಲ್ ವಿಂಡೋದಲ್ಲಿ ಕೆಲಸ ಮಾಡಿ ಭೂಮಿಯನ್ನು ಕೊಡ್ತಾರೆ. ಆದರೆ ಬಡವರು 5 ದಶಕಗಳ ಕಾಲದ ಹೋರಾಟ ಮಾಡಿದ್ರು ಭೂಮಿ ಸಿಕ್ಕಿಲ್ಲ ಅವರಿಗೆ. ಆದರೆ ಇಲ್ಲಿವರೆಗೂ ಏನಾಗಿದೆ, ಅರ್ಧಕ್ಕರ್ಧ ಜನ ಇವತ್ತು ಅರ್ಜಿ ಹಾಕಿದ ಜನ ಇವತ್ತಿಲ್ಲ. ನಾವು ಸರ್ಕಾರ ಪ್ರಶ್ನೆಯನ್ನು ಕೇಳ್ತೀವಿ, ನಾವು ನೀವು ಸತ್ತೋದ ಹೆಣಗಳ ಮೇಲೆ ಅರ್ಜಿ ಮಾಡ್ತಾರ ಅಂತ ಹೇಳಿ ಅಂತ. ಅರ್ಧಕ್ಕರ್ಧ ಜನ ಸತ್ತೋಗಿದ್ದಾರೆ ಇವತ್ತು. ನಮ್ಮ ಇದೇ ಜಿಲ್ಲೆಯ ದುಂಡಪ್ಪ ಕಲ್ಲಪ್ಪ ಅವರು ಅದೇ ಕಾರಣ ತೀರ್ಕೊಂಡಿರೋದೆಲ್ಲ ಕೂಡ ಅಲ್ಲಿ ಅರ್ಜಿ ಹಾಕೊಂಡು ಅಂತೇಳಿ ಇಂಥ ಹಲವಾರು ಜನ ಇದ್ದಾರೆ ರಾಜ್ಯಾದ್ಯಂತ. ಇದು ರಾಜ್ಯದ ಬಡ ಜನರ ಪ್ರಶ್ನೆ, ಇದು ರಾಜ್ಯದ ಹಿಂದುಳಿದ ವರ್ಗಗಳ ಜನರ ಪ್ರಶ್ನೆ, ಇದು ರಾಜ್ಯದ ದಲಿತರ ಪ್ರಶ್ನೆ, ಇದು ಭೂ ರೈತರ ಪ್ರಶ್ನೆ. ಇದು ನಾವು ಕೇಳ್ತಾರೆ ಇಷ್ಟೇ ವಿಚಾರನೆ. ಯಾರು ಅರ್ಜಿ ಹಾಕಿದ್ದಾರೆ, ಯಾರು ಭೂಮಿಯಲ್ಲಿ ಸಾಗುವಳಿ ಮಾಡ್ತಾರೆ, ಯಾರು ಭೂ ರೈತರಾಗಿದ್ದಾರೆ, 3 ಮಾನದಂಡ. ನಾವು ಭೂಮಿ ಇದ್ದರೆ ಕೊಡಿ ಅಂತ ಹೇಳ್ತಿಲ್ಲ, ಭೂಮಿ ಇಲ್ದರೆ ಕೊಡಿ ಅಂತ ಹೇಳ್ತಾರೆ. ಇದನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಅಷ್ಟು ವರ್ಷಗಳ ಕಾಲ ಹೋರಾಟ ಮಾಡಬೇಕಾಯ್ತಾ ನಾವೆಲ್ಲ?
ದಲಿತ ಚಳವಳಿಗಳು, ರೈತ ಚಳವಳಿಗಳು, ಎಲ್ಲ ಚಳವಳಿಗಳು ಮಾಡ್ತಾ ಮಾಡ್ತಾ ಬಂದರು, ಆದ್ರೆ ಬಗೆಹರಿಸ ಸಾಧ್ಯ ಆಗ್ತಿಲ್ಲ. ನಾವು ಸರ್ಕಾರ ಕೇಳ್ತಿರೋದು ಬರೇ ನಿಮ್ಮ ಕಾಗದ ಪತ್ರದಲ್ಲಿ ಮಾತ್ರ ಕೊಡ್ತೀವಿ ಅಂತ ಹೇಳೋದಲ್ಲ, ನಿಮಗೆ ಹೃದಯ ಬೇಕು ಮತ್ತು ಮನಸ್ಸು ಬೇಕು. ಹೃದಯದಿಂದ ಮಾತಾಡಬೇಕು, ಮನಸ್ಸು ಬೇಚ್ ಜನ ಕೊಡುವಂತ ಕಾಳಜಿಗಳು ಬೇಕು. ಸುಳ್ಳು ಭರವಸೆ ಅಲ್ಲ. ಸುಳ್ಳು ಭರವಸೆಗಳಿಂದ ನಾವು ಮಾತು ಕೇಳೋದಿಲ್ಲ. ನಾವು ಹಂಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಸಂವಿಧಾನ ಪರ, ಸಾಮಾಜಿಕ ನ್ಯಾಯ ಪರ ಮಾತಾಡ್ತೀರಿ, ಸರ್ಕಾರ ಮಾತಾಡ್ತೀರಿ. ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದವರ ಪರ, ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡ್ತೀವಿ ಪ್ರತಿ ಸರಿ ಹೇಳ್ತಾರೆ. ನಿಮ್ಮ ಮಾತು ನಿಜವಾಗಬೇಕು ಅಂತಿದ್ರೆ ರಾಜ್ಯದ 33 ಲಕ್ಷ ಜನ ಇದ್ದಾರೆ, ನಾವು ಅಷ್ಟು ಕೇಳ್ತಿಲ್ಲ. ಅದರಲ್ಲಿ ಮಿಸ್ಸಿರು ಇರ್ಬೋದು, ತೊಂದರೆ ಇಲ್ಲ, ಅದೆಲ್ಲ ಕೂಡ ಭೂಮಿ ಇದ್ದವರು ಭೂಮಿ ಹಾಕಿರ್ಬೋದು, ಪರಿಗಣಿಸಿ ಚರ್ಚೆ ಮಾಡಿ. ಯಾರು ಭೂ ರೈತರಾಗಿದ್ದಾರೆ, ಯಾರು ಅರ್ಜಿ ಹಾಕಿದ್ದಾರೆ, ಯಾರು ಭೂಮಿ ಪ್ರೆಸೆಂಟ್ ಪೊಸಿಷನ್ ಇದ್ದಾರೆ ಇಂತನ ಪರಿಗಣಿಸಿ ಕೊಡಿ ಅವರಿಗೆ. ಇದು ನಿಜಕ್ಕೂ ನಿಮಗೆ ಒಂದು ಸಾರ್ಥಕ ಬದುಕಾಗುತ್ತೆ, ನ್ಯಾಯ ಬಡವರಿಗೆ ನ್ಯಾಯ ಕೊಟ್ಟಂಗಾಗುತ್ತೆ ಅಂತೇಳಿ ಇದೇ 26ನೇ ತಾರೀಕು ನಾವು ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಈ ಹೋರಾಟದಲ್ಲಿ ಇದು ಅಂತಿಮ ಹೋರಾಟ. ಕಳೆದ 10 ವರ್ಷಗಳಿಂದ ಸತತವಾದ ಹೋರಾಟ ಮಾಡ್ಕೊಂಡು ಬಂದ್ವಿ. ದೊರೆಸ್ವಾಮಿ ಅವರು ಬದುಕಿದ್ದಾಗ ಹಲವಾರು ಸುತ್ತಿನ ಹೋರಾಟ ಮಾಡಿದ್ರು. ಶತಾಯುಷ 103 ವರ್ಷ ಆಗಿದ್ರು ಕೂಡ ಬೆಳಗಾವಿಯಲ್ಲಿ ಬಂದು ಧರಣಿ ಮಾಡಿದ್ವಿ ಚಳಿಗಾಲದಲ್ಲಿ. ಬೆಂಗಳೂರಿನ ಹಲವಾರು ಸುತ್ತಿನ ಹೋರಾಟ ಮಾಡಿದ್ವಿ. ನಾವೀಗ ಕೊಟ್ಬಿಡ್ತೀವಿ, ಆ ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಕೊಡೋಕ್ಕಾಗಿಲ್ಲ ಅದನ್ನ. ಇದೇ ರೀತಿ ವಸತಿ, ಇವತ್ತು ಮನುಷ್ಯ ಈ ದೇಶದ ಪ್ರಜೆಗಳು, ರಾಜ್ಯದ ಪ್ರಜೆಗಳು ಗೌರವಯುತ ಬದುಕಲಿಕ್ಕೆ ಒಂದು ಮನೆ ಬೇಕು. ಇವತ್ತು ಮನೆ ಇಲ್ಲ ಇವತ್ತು ಅವರಿಗೆ. ಜನ ಇನ್ನು ಗುಡಿಸಲು ಬದುಕ್ತಿದ್ದಾರೆ, ಇನ್ನ ಅಲೆಮಾರಿಗಳ ಬದುಕ್ತಿದ್ದಾರೆ, ದುಡಿಯೋಕ್ಕೋಸ್ಕರ ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗ್ತಾ ಇದ್ದಾರೆ. ಇಂತಹ ಸಮಸ್ಯೆಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಹಾಗಾಗಿ ಗೌರವಯುತ ಬದುಕಬೇಕಾದಂಥ ವಸತಿ ವಿಚಾರ, ಈಗಾಗಲೇ ಸಾಗುವಳಿ ಮಾಡ್ತಿರುವಂಥ ಜನರಿಗೆ, ಬಡ ಜನರಿಗೆ ಭೂಮಿಯನ್ನ ಮಾನ್ಯ ಮಾಡಬೇಕು. ಇದನ್ನ ನಾವು ಕೇಳ್ತಾ ಒನ್ ಟೈಮ್ ಸೆಟಲ್ಮೆಂಟ್ ವಿಚಾರದಲ್ಲಿ ನೀವು ನಮಗೆ ಕಾಗದ ಪತ್ರ ಇಟ್ಕೊಂಡು ಬಿಜಾಪುರ ಜನ ಬೆಂಗಳೂರು ಹೋಗ್ಬೇಕು ಅಂದ್ರೆ 2000 ಬೇಕು ಖರ್ಚು ಮಾಡ್ಕೊಂಡ್ ಬರ್ಲಿಕ್ಕೆ 2000 ಬೇಕು. 2000 ದುಡಿಬೇಕು ಅಂದ್ರೆ ಒಂದು ತಿಂಗಳು ಜನ ದುಡಿಬೇಕು. ಇಲ್ಲಿ ಒಂದು ತಿಂಗಳು ದುಡಿದಿದ್ದನ್ನ ಹಣ ತಗೊಂಡೋಗಿ ಬೆಂಗಳೂರಿನಲ್ಲಿ ಆ ಅರ್ಜಿನ ಅಧಿಕಾರಿ ಕೊಡಕ್ ಹೋಗ್ತಾರಲ್ಲ, ಅಲ್ಲಿ ಆ ಅಧಿಕಾರಿಗಳು ಸಿಕ್ಕರೆ ಸಿಗ್ತಾರೆ, ಇಲ್ಲ ಇಲ್ಲ. ಜನ ಬೇಸತ್ಕೊಂಡಾರೆ, ನಮ್ಗೆ ಯಾಕೆ ಬೇಕಪ್ಪ ಅಂತೇಳಿ ಅಂತ. ಅಂದ್ರೆ ಜನ ನಿರ್ಗತಿಕರಾಗಿ ಬದುಕಬೇಕು, ಜನ ಭಿಕ್ಷೆ ಬೇಡಬೇಕು ಅನ್ನೋ ಪರಿಸ್ಥಿತಿಯನ್ನು ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ. ಇದು ಜನರು ಹಾಕೋ ಶಾಪ ನಿಮಗೆ ತಟ್ಟುತ್ತೆ. ಹಾಗಾಗಿ ಜನ ಇವತ್ತಾರು ಸರ್ಕಾರ ಅರ್ಥ ಮಾಡಿಕೊಂಡು ಸಾಮಾಜಿಕ ನ್ಯಾಯ ಮತ್ತು ಕಾನೂನನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಸಂವಿಧಾನದ ಆಶಯವನ್ನು ಈಡೇರಿಸಬೇಕು ಅಂತಿದ್ರೆ ನೀವು ನಿಜಕ್ಕೂ ಬಡವರಿಗೆ ಭೂಮಿ ಮತ್ತು ವಸತಿ ಹಕ್ಕನ್ನ ಕೊಡಿ. ಅದು ನಿಜಕ್ಕೂ ಜನರಿಗೆ ಅನುಕೂಲ ಮಾಡಿಕೊಡುತ್ತೆ. ಮತ್ತು ನಾವು ಕೇಳ್ತಿರೋದಿದ್ದೇನೆ, ನಾವೇ ನಿಮ್ಮ ಭಿಕ್ಷೆ ಕೇಳ್ತಿಲ್ಲ. ಜನ ಇಲ್ಲಿವರೆಗೂ ಭೂಮಿಯನ್ನ ಸಾಗು ಮಾಡ್ಕೊಂಡ್ ಬಂದಾರೆ. ಶ್ರೀಮಂತರಾಗಿದ್ದರೆ, ಕಾರ್ ಬೇರೆ ಆಗಿದ್ರೆ ಭೂಮಿನ ಮಾರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಜನ ಉಳಿಸ್ಕೊಂಡ್ ಬಂದಾರೆ, ತಾವು ಊಟ ಮಾಡಿ ದೇಶಕ್ಕೂ ಅನ್ನ ಹಾಕ್ತಾ ಇದಾರೆ. ಇದನ್ನ ಮರಿಬಾರ್ದು ಸರ್ಕಾರದವರು.
ಇಲ್ಲ ಬೇರೆ ಕಂಪನಿಗಳಾಗಿದ್ರೆ ಭೂಮಿನ ರಿಯಲ್ ಎಸ್ಟೇಟ್ ಮಾರ್ತಾ ಇದ್ರು, ರಾಜಕಾರಣಿಗಳಾಗಿದ್ರೆ ರಿಯಲ್ ಎಸ್ಟೇಟ್ ಮಾರ್ತಾ ಇದ್ರು. ಹಾಗಾಗಿ ಇದನ್ನ ಬಡ ಜನ ಉಳಿಸ್ಕೊಂಡ್ ಬಂದಾರೆ ಅವ್ರ ತಲೆ ತಲೆಮಾರುಗಳಿಗೆ. ಉದ್ಯೋಗ ಪ್ರಶ್ನೆಯನ್ನ ಭೂಮಿಯ ಇದ್ರೆ ನಿಮಗೆ ನೀವು ಉದ್ಯೋಗನೇ ಕೇಳಿದಿಲ್ಲ ಜನ ಬಂದ್ರೆ. ತಮ್ಮ ಮಕ್ಕಳು 2 ಎಕರೆ ಭೂಮಿ ಇದ್ರೆ ಅದಕ್ಕೆ ಬದುಕೊಂಡು ಜೀವನ ಕಳೀತಾರೆ. ಇವತ್ತು ಯಾಕೆ ಜನ ಇಲ್ಲಿ ಭೂಮಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಾಂಬೆಗೋ ಬೆಂಗಳೂರಿಗೋ ಗೋವಾಗೋ ಕೆಲಸ ಯಾಕೆ ಹೋಗ್ಬೇಕಾಯ್ತು ಜನ ಇದೆಲ್ಲ? ಇಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಿರಿ. ಹಾಗಾಗಿ ಸರ್ಕಾರದವರು ಇದನ್ನ ಬಹಳ ಗಂಭೀರ ಪರಿಗಣಿಸಬೇಕು. ಕಂದಾಯ ಇಲಾಖೆಯ ಮಂತ್ರಿಗಳು ಬಹಳ ನಾವು ನ್ಯಾಯಯುತವಾಗಿದ್ದೀವಿ, ಕಾನೂನು ಪಾಲನೆ ಮಾಡ್ತೀವಿ, ಸಾಮಾಜಿಕ ನ್ಯಾಯ ಹೇಳ್ತೀವಿ ಅಂತ ಹೇಳ್ತಾರೆ. ಖಂಡಿತ ನಾವು ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಅದೇ ಸಂದರ್ಭದಲ್ಲಿ ನಿಮ್ಮ ಮಾತುಗಳು ಕಾರ್ಯಗತಗೊಳಿಸಿ ನೀವು ನಿಜಕ್ಕೂ ಸರ್ಕಾರದವರು ಸಾಮಾಜಿಕ ನ್ಯಾಯ ಪ್ರತಿಪಾದನೆ ಮಾಡೋದಾದ್ರೆ ಕಾನೂನು ತಿದ್ದುಪಡಿ ಮಾಡಿ. ನೀವು ಯಾವುದೇ ಅದಕ್ಕೂ ಕಾನೂನು ತಿದ್ದುಪಡಿ ಮಾಡ್ತೀರಿ, ಬಡ ಜನರಿಗೋಸ್ಕರ ಕಾನೂನು ತಿದ್ದುಪಡಿ ಮಾಡೋದಕ್ಕೆ ನಿಮಗೇನಾಗಿದೆ? ಹಾಗಾಗಿ ಕಾನೂನು ತಿದ್ದುಪಡಿ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಬಡ ಜನರ ಹಕ್ಕುಗಳನ್ನ ಮಾನ್ಯ ಮಾಡಬೇಕು. ಈಗಿರುವಂತಹ ಅರ್ಜಿಗಳೆಲ್ಲವನ್ನು ಮಾನ್ಯ ಮಾಡೋ ಮೂಲಕ ಬಡವರಿಗೆ 2 ಎಕರೆ ಭೂಮಿಯನ್ನ ಸ್ವತಂತ್ರ ಬದುಕನ್ನು ಕಟ್ಕೊಳ್ಳಿಕ್ಕೆ ಹಕ್ಕನ್ನು ನೀಡಬೇಕು ಅಂತೇಳಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ ಆಗ್ರಹ ಮಾಡುತ್ತೆ. ಸರ್, ಹೌದು, ನಮ್ಮಲ್ಲಿ ಸಂಘಟಿತ ಹೋರಾಟದ ಪ್ರಯತ್ನ ಕಡಿಮೆ ಇತ್ತು. ಕಳೆದ 2-3 ದಶಕಗಳಲ್ಲಿ ನಡೀತು. ಜನಕ್ಕೆ ನಿರಾಶೆ ಆಗಿದೆ. ಇದನ್ನ ಮುಂದ್ಕೊಂಡವ್ರು ಯಾರು? ಪ್ರತಿಯೊಬ್ಬ ಸಂಘ ಬರ್ತಾರೆ, ರೈತ ಹೋರಾಟಗಾರರು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ನಾವು ಕೊಡ್ತೀವಿ ಅಂತ ಹೇಳಿ ಅಂತ. ಹಾಗಾಗಿ ಜನರಿಗೆ ನಿರಾಶೆ ಇದೆ. ಮತ್ತೆ ಇದು ಕಡಿಮೆ, ಇದು ಜನ ಚಿದರಿರುವಂಥ ರಾಜ್ಯಾದ್ಯಂತ ಚಿದರಿರುವಂಥ ರೈತರು ಎಲ್ಲ ಕೂಡ ಪಾಪ ಅವತ್ತಿನ ಕೂಲಿಯನ್ನ ಬದುಕನ್ನು ಕಟ್ಕೊಂಡಿರುವಂಥ ಜನರ ಹೋರಾಟ ಇಷ್ಟಿದೆ ಮಾಡ್ತಾರೆ, 2 ಜನ 3 ಜನ ಮಾಡ್ತಾರೆ, ಹಂಗಿರುತ್ತೆ. ಹಂಗಾಗಿ ಇವೆಲ್ಲವೂ ಸಮಸ್ಯೆ ಇದೆ. ನಮ್ಮಲ್ಲೂ ಕೂಡ ಅವ್ರನ್ನ ರೀಚ್ ಮಾಡೋಸಲ್ಲೂ ಸಮಸ್ಯೆ ಇದೆ, ಅದನ್ನ ಮಾಡಬೇಕಾಗಿದೆ.
ಈಗ ನೀವು
ಈ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರೆ ಅದಕ್ಕೆ ನಾವು ಈಗ ಆ ಥರ ಒಂದು ಸಂಘಟಿತ ಪ್ರಯತ್ನ ಮಾಡೋ ಮೂಲಕನೇ ನಡೀತಾ ಇದೆ ಇದರಲ್ಲಿ.
ನೀವು ಒನ್ ಟೈಮ್ ಸೆಟಲ್ಮೆಂಟ್ ಅಂತ, ಒನ್ ಟೈಮ್ ಸೆಟಲ್ಮೆಂಟ್ ಏನು ಅರ್ಥ ಇದು?
ಇನ್ನು ಸೊ ಒನ್ ಟೈಮ್ ಸೆಟ್ಲ್ ಬಂದ್ರೆ ಒಂದು ಅರ್ಜಿ ಹಾಕಿರಬೇಕು, ಅಲ್ಲಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇರಬೇಕು, ಮತ್ತು ಭೂರಹಿತರಾಗಿರ್ಬೇಕು. ಈ 3 ಜನರಿಗೆ. ಮತ್ತೆ ಈ ಕಾನೂನು ತಿದ್ದುಪಡಿಗಳಿದ್ದಾವೆ, ಈ ಕಾನೂನು ಕಟ್ಟೆಗಳು ಮುಂತರಬಾರ್ದು. ಈ ಭೂಮಿಗೆ ಗೋಮಾಳ ಭೂಮಿ ಕೊಡಕ್ ಬರೋದಿಲ್ಲ, ಈ ಭೂಮಿ ಕೊಡಕ್ ಬರಲ್ಲ ಅಂತ ನಮಗೆ ಹೇಳಬಾರ್ದಲ್ಲ ಕೂಡ. ಯಾವ ಭೂಮಿಯಲ್ಲಿದ್ದಾರೆ ಜನ ಅಲ್ಲಿ ಕೃಷಿಗೆ ಯೋಗ್ಯ ಆಗಿರೋ ಭೂಮಿ ಇದೆಯಾ, ಆ ಭೂಮಿ ಕೊಡಿ ಅವರಿಗೆ. ಇದಕ್ಕೆ ಕಾನೂನನ್ನು ಇದು ಮಾಡ್ಬೇಕಾಗಿಲ್ಲ. ಹೇಳಿದ್ರು ಜಿಂದಾಲ್ ಕಂಪನಿಗೆ 3,000 ಎಕರೆ ಚಿಲ್ಲರೆ ಭೂಮಿ ಕೊಟ್ಟರು ಅವರಿಗೆ 1,25,000 ರೂಪಾಯಿಗೆ ರೇಟ್ ಫಿಕ್ಸ್ ಮಾಡಿದ್ರು ಅವರಿಗೆ. 1,25,000 ರೂಪಾಯಿಗೆ ಏನು ಕತೆ ಇದು? ಅತ್ಯಂತ ಕಡಿಮೆ ಬೆಲೆಯಲ್ಲಿ. ಇನ್ನು ಕೇಳಿ ಅಂತ ಕಂಪನಿಗೆ ಫ್ರೀಯಾಗಿ ಕೊಟ್ಟರು ಕೆಲವೆಲ್ಲ ಕೊಟ್ಟರು ಸರ್ಕಾರದವರೆಲ್ಲ. ಹಂಗಾಗಿ ಬಡ ಜನರಿಗೆ ಈ ಕಾನೂನು ಕಟ್ಟುಗಳು ಯಾವನೂ ತರಬೇಡಿ. ನಿಮಗೆ ನಗರ ಮಿತಿ ಅಂತ ಹೇಳ್ತೀರಿ, ಅಥವಾ ಪರಂಪರೆ ಭೂಮಿ ಕೊಡಕ್ ಬರಲ್ಲ ಅಂತ ಹೇಳ್ತೀರಿ, ಈ ಕಂದಾಯ ಕಾನೂನಲ್ಲಿ ಇದು ಕೊಡಕ್ ಬರಲ್ಲ ಅಂತ ಹೇಳ್ತೀರಿ, ಇವೆಲ್ಲ ಇದಾವೆ. ಇವೆಲ್ಲವನ್ನೂ ನಮ್ಮ ಮುಂದೆ ತರಬೇಡಿ. ಹಂಗಾಗಿ ಇವೆಲ್ಲ ಸೇರಿಸಿ ಒನ್ ಟೈಮ್ ಫಿಕ್ಸ್ ಮಾಡಿ ಜನಕ್ಕೆ ಮತ್ತೆ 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 ಅವರು ಅರ್ಜಿ ಹಿಡ್ಕೊಂಡು ಅಲಿಬಾರ್ದು ಅವರು.
ಈಗ
ನಮ್ಮ ಪಾಯಿಂಟ್
ಬಿಜಾಪುರದಲ್ಲಿ ಎಷ್ಟು ಜನ ಅಂದಾಜು ಬಗರ್ ಜನ ಇದ್ದಾರೆ ಸರ್?
ಸೊ ಇಲ್ಲಿ 8,000 ಜನ ಇದ್ದಾರೆ ಇಲ್ಲಿ ಸರ್.
8,000 ಚಿಲ್ಲರೆ.
ಇಲ್ಲಿ 8,000 ಅರ್ಜಿಗಳಿದಾವೆ ಇಲ್ಲಿ.
8,000 ಮತ್ತೆ 8,000 ಜನ ಹೋರಾಟದಲ್ಲಿ ಕೂತ್ಕೊಂಡ್ರೆ ಸರ್ಕಾರ ಎಚ್ಚೆತ್ಕೊಳ್ಳಲ್ಲ.
ಖಂಡಿತ ಆಗುತ್ತೆ.
ಅಂದ್ರೆ ಸಂಘಟನೆಯಲ್ಲಿ ಎಲ್ಲೋ ಒಂದ್ ಕಡೆ ಆ ಫೋರ್ಸ್ ಇಲ್ವೋ ಅಥವಾ ಆ ತಿಳಿಸಿ ಹೇಳುವಂತ ಶಕ್ತಿ ಇಲ್ವೋ, ಏನ್ ಕೊರತೆ ಏನಿದೆ ನಿಮಗೆ? ಆ 8,000 ಜನ ಮನೆ ಬೇಕಾದ್ರೆ ಊಟಕ್ಕೆ ಬರಿಬೇಡ್ರಿ, ಕಷ್ಟ ಕರಿಬೇಡ್ರಿ ಅನ್ನೋ ಪರಿಸ್ಥಿತಿ ಬಂದಿದೆ ಈಗ. 8,000 ಜನ ಬರ್ತಾರೆ ಮನೆ, ಒಂದ್ ನಿಮಿಷ
ಅಲ್ಲ,
ನಾನೇ ಹೇಳ್ತಾ ಇದ್ದೀನಿ, 8,000 ಜನ ಮನೆ ಬೇಕು ಅಂತ ಬರ್ತಾರೆ, ಆದ್ರೆ ಹೋರಾಟಕ್ಕೆ ಯಾರು ಬರೋದಿಲ್ಲ. ಅಂದ್ರೆ ಜನರ ಹತ್ರ ಮಿಸ್ಟೇಕ್ ಇರುವಾಗ ನೀವು ಸದಾ ಹೇಗೆ ಬಲಪಡಿಸ್ತೀರಿ ನೀವು? ನಿಮಗೆ ಸವಾಲಾಗಿದೆ ಅಂತಕ್ಕಂಥ ಪ್ರಶ್ನೆ ನಮ್ದು.
ಇಲ್ಲ, ಹೋರಾಟ ಅನ್ನೋದು ಒಂದು ಪ್ರಜ್ಞೆ, ಒಂದು ತಿಳುವಳಿಕೆ ಇಲ್ಲದು. ನಾನು ಭೂಮಿಯನ್ನು ಪಡ್ಕೊಬೇಕು ಅನ್ನೋದು ಒಂದು ಪ್ರಜ್ಞೆ, ಅದೊಂದು ವಿಚಾರ. ಜನರಿಗೆ ಹಕ್ಕನ್ನು ಅವರು ಅವತ್ತಿನ ಅವತ್ತಿನ ಕೂಲಿಯನ್ನ ಬದುಕನ್ನ ಹೊಟ್ಟೆ ತುಂಬಿಸೋದೇ ದೊಡ್ಡ ವಿಚಾರ ಆಗಿರುತ್ತೆ ಕೆಲವರಿಗೆ, ಇದು ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಏನಪ್ಪಾ ಅಂತಂದ್ರೆ ಆ ಪ್ರಜ್ಞೆಯನ್ನ ಮೂಡಿಸ್ಬೇಕಾಗಿದೆ ಕರೆಕ್ಟ್. ಅದೇ ಟೈಮಲ್ಲಿ 100ಕ್ಕೆ 100 ಜನನೂ ಬಂದು ಮಾಡ್ತಂತಲ್ಲ, ಮತ್ತೆ ರಾಜಕಾರಣಿಗಳು ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರೆ. ಹಲವಾರು MLAಗಳು ನಾವು ಬಗರುಕುಂ ಭೂಮಿಯನ್ನು ನಿಮಗೆ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ದಿಕ್ಕು ತಪ್ಪಿಸಿದ್ದಾರೆ. ಹಲವು ಜನಕ್ಕೆ ಅವ್ರ MLA ಅಧ್ಯಕ್ಷರಾಗಿರ್ತಾರೆ, ಅವ್ರ ಹಿಂದೆ ಹೋಗ್ತಾರೆ, ಬಹಳ ಜನ ಇದ್ದಾರೆ, ಈ ಥರದ್ದು ಇದ್ದಾರೆ. ನಾವು ಎಲ್ಲವೂ ದಾಟ್ಕೊಂಡು ಜನರಿಗೆ ಇನ್ನೂ ಕೊಡಬೇಕು, ಪ್ರಜ್ಞೆ ಮೂಡಿಸೋ ಕೆಲಸವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಡೀತಾ ಇದೆ ಕೆಲ ಕೂಡ. ಈಗೇನು ಇಲ್ಲಿವರೆಗೆ ಬಂತು ಸರ್, ಇಲ್ಲಿವರೆಗೆ ಬಂದಿದೆ ಈ ಹೋರಾಟ, ಅದರಿಂದ ಸಾಧ್ಯ ಆಗ್ತಿಲ್ಲಾಗಿದೆ. ಹೋರಾಟ ಮಾಡದೇ ಇದ್ರೆ ಸಾಧ್ಯ ಆಗ್ತಿರ್ಲಿಲ್ಲ ಅದೆಲ್ಲ ಕೂಡ.
ಈಗ ಒಂದ್ ನಾಳೆ ಆ ಹೋರಾಟದ ನೀವು ಮಾಡುವುದಿಲ್ಲವೇ ಮಡಿ ಅನ್ನೋ ದೃಷ್ಟಿಕೋನದಲ್ಲಿ ಹೇಳಿದ್ರಿ.
ಹಾಗಾಗಿ
ಒಂದ್ ವೇಳೆ ಮಾಡದೇ ಇದ್ರೆ ನಿಮ್ಮ ಮುಂದಿನ ಹೋರಾಟದ ನಡೆ ಯಾವ ದಿಕ್ಕಿನ ಕಡೆ?
ಎಸ್ ಸರ್, ಅದಕ್ಕೆ ನಾವು ಅಂದರೆ ಭಾಳ ತೀರ್ಮಾನ ಮಾಡ್ತಿದ್ರಲ್ಲ ಏನು ಅಂತ ಹೇಳಿ ಅಂತ, ಇದೆಲ್ಲ ನಮ್ಮ ಒಕ್ಕೂಟ ಸಂಘಟನೆಗಳು ಅಲ್ಲಿ ಇದರಲ್ಲಿ ಇನ್ನೂ ಹಲವಾರು ಜನ ಸೇರ್ಕೊಂತಾರೆ. ಅವತ್ತು ಬೆಂಗಳೂರಿನಲ್ಲಿ ನಾವು 26ನೇ ತಾರೀಕು ಒಂದು ಸರ್ಕಾರಕ್ಕೆ ಆಲ್ರೆಡಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಏನು ಅಂತೇಳಿ ಅಂತ. ನೀವು ಈ ವಿಚಾರ ತೀರ್ಮಾನ ಮಾಡದೇ ಇದ್ದರೆ 27ಕ್ಕೆ ನಾವು ಮುಂದೆ ನಾವು ಜೈಲಿಗೆ ಹೋಗ್ತೀವಿ. ನಾವೆಲ್ಲ ನಿಮ್ಮನ್ನು ತೊಗೊಂಡು ಜೈಲಿಗೆ ಹಾಕಿ ಪರವಾಗಿಲ್ಲ, ಜನರು ಬಡ ಜನರು ತೊಗೊಂಡು ಜೈಲಿಗೆ ಹಾಕಿದೆ ಅನ್ನೋದನ್ನು ತೀರ್ಮಾನ ಮಾಡ್ತೀವಿ. ನಾವು ನಮ್ಮ ಜನರಿಗೆ ತೀರ್ಮಾನ ಆಗೋ ತನಕ, ನಮಗೆ ಸರ್ಕಾರ ಒಂದು ತೀರ್ಮಾನ ಮಾಡೋ ತನಕ ನಾವು ಯಾರೂ ಕೂಡ ಜೈಲಿನ ಹೊರಬಾರ್ದಿಲ್ಲ. ಇದು ತೀರ್ಮಾನ.
ಎಸ್.